ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣ ಬಂಧುಗಳಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ಬಸವಣ್ಣನವರು ಸಾಮಾಜಿಕವಾಗಿ ಹೇಗೆ ಆಂದೋಲನ ಮಾಡಿದ್ರು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಷಯ ತಿಳಿಯೋಣ ಬನ್ನಿ ಸ್ನೇಹಿತರೆ. ಈ ಸಮಾಜದ ಘಟಕಗಳಾದ ಈ ವ್ಯಕ್ತಿಗಳು ಸರ್ವ ವಿಧದಿಂದಲೂ ಶೈಕ್ಷಣಿಕ, ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ ದೃಷ್ಟಿಯಿಂದ ಬೆಳೆದರೆ ಸಮಾಜ ಸರ್ವಾಂಗ ಸುಂದರವಾಗುತ್ತದೆ. ಇಂತಹ ಒಂದು ಸರ್ವಾಂಗ ಸುಂದರ ಸಮಾಜದ ರಚನೆಯೇ ಬಸವಣ್ಣನವರ ಒಂದು ಯೋಚನೆಯಾಗಿತ್ತು. ಅದಕ್ಕಾಗಿ ಅವರು ತಮ್ಮ ಕಾಲದಲ್ಲಿ ಪ್ರಚಲಿತವಿದ್ದ ವಿವಿಧ ಸಮಾಜದ ನ್ಯೂನ್ಯತೆಗಳನ್ನು ನಿವಾರಿಸಿ ಒಂದು ಸಮಾಜದ ರಚನೆಯ ಕಾರ್ಯವನ್ನು ಕೈಗೊಂಡರು. ಅರ್ಥವ್ಯವಸ್ಥೆ ಸರಿಯಾಗಿಲ್ಲದ ಒಂದು ಸಮಾಜವು ದುರ್ದೆಸೆಗೆ ಇಳಿದು ಪತನ ಹೊಂದುತ್ತೆ, ಇಲ್ಲವೇ ಕಾಡ ಜನಾಂಗದ ರೀತಿಯನ್ನು ತಾಳುತ್ತೆ. ಹೀಗಾಗಿ ಬಸವಣ್ಣನವರು ತಮ್ಮ ಸಮಾಜದ ರಚನೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕಾಯಕ ಮಾಡಿ ಪ್ರಸಾದ ಸ್ವೀಕರಿಸುವ ಒಂದು ಯೋಜನೆಯನ್ನ ಮಾಡಿದ್ರು. ಇದರಿಂದ ಸಮಾಜದ ಆರ್ಥಿಕ ಬಲ ಅಧಿಕವಾಯಿತು. ಬಸವೇಶ್ವರರ ದೃಷ್ಟಿಯಲ್ಲಿ ಸಮಾಜವೆಂದರೆ ಜಾತಿ, ಕುಲ, ಧರ್ಮಗಳೆಲ್ಲ ಶಿವಭಕ್ತಿಯು ಸರ್ವ ಸಮಾನತೆಗೆ ದಾರಿ ಎಂದು ತಿಳಿದು ಶಿವನೊಲಿದವರ ಶಿವನನ್ನು ಒಲಿಸಲು ಕೂಡ ಬಂದ ಶಿವಭಕ್ತರಿಗೆ ಜಾತಿಗಳುಂಟೆ ಎಂದು ಜಾತಿಯನ್ನು ಕಿತ್ತೆಸೆದು ಜಾತಿ ವರ್ಣ ವರ್ಣರಹಿತ ಹಾಗೂ ವರ್ಗರಹಿತ ಮತ್ತು ಧರ್ಮಸಹಿತ ಕಲ್ಯಾಣ ಸಮಾಜವನ್ನು ರಚಿಸುವುದೇ ಅವರ ಗುರಿಯಾಗಿತ್ತು. ಅದಕ್ಕಾಗಿ ಅವರು ವಿಪ್ರ ಮೊದಲು ಅಂತ್ಯಜ ಕಡೆಯಾಗಿ ಶಿವಭಕ್ತರಾದವರೆಲ್ಲರನ್ನೂ ಕೂಡ ನೊಂದೆ ಎಂಬ ಹಾರುವ ಮೊದಲು ಸ್ವಪಚ ಕಡೆಯಾಗಿ ಭವಿಯಾದವರ ನೊಂದೆ ಎಂಬೆ ಎಂದು ಘೋಷಣೆ ಮಾಡಬೇಕಾಗಿತ್ತು. ಶಿವಭಕ್ತಿಯ ಒಂದು ಕಟ್ಟಿನಲ್ಲಿ ಸಿಲುಕಿದ ಮೇಲೆ ಆ ವ್ಯಕ್ತಿಯ ಮೊದಲಿನ ಕುಲವು ಅಲ್ಲಿ ಉಳಿಯುವುದಿಲ್ಲ. ಕುಲ ಮೂಲವಾಗಿದ್ದ ಅಂದಿನ ಸಾಮಾಜಿಕ ಭೇದಗಳ ನಿವಾರಣೆಗೆ ಅವರು ಕೈಗೊಂಡ ಮಾರ್ಗವಿದು. ಶ್ರೀ ಬಸವೇಶ್ವರರ ಒಂದು ಸಮಾಜದಲ್ಲಿ ಹಿರಿ ಕಿರಿಯ ಭಾವನೆಗಳಿಗೆ ಪ್ರಧಾನವಾದದ್ದು ಹಣವಲ್ಲ, ಗುಣ, ಯೋಗ್ಯತೆ, ಶೀಲ, ಶಿವಭಕ್ತಿಯಲ್ಲಿ ಹಿರಿಯರಾದವರೇ ಹಿರಿಯರು. ಉತ್ತಮ ಕುಲದಲ್ಲಿ ಹುಟ್ಟಿದವನೆಂಬ ಒಂದು ಕಷ್ಟತನದ ಹೊರೆಯ ಹೊರಿಸದಿರಯ್ಯ, ಕಕ್ಕಯ್ಯ ನೊಕ್ಕುದ ಲಿಕ್ಕ ನೋಡಯ್ಯ, ದಾಸಯ್ಯ ಶಿವದಾನವ ನೆರೆಯ ನೋಡಯ್ಯ, ಮುನ್ನಣೆಯ ಚೆನ್ನಯ್ಯ ನೆನೆಸುವ ಮನ್ನಿಸ ಉನ್ನತ ಮಹಿಳಾ ಕೂಡಲ ಸಂಗಮ ದೇವ, ಶಿವದು ಶಿವದು ಎಂದು ನುಡಿದು ಹೀನ ಕುಲದಲ್ಲಿ ಜನಿಸಿದರು ಮಹಾಶಿವ ಭಕ್ತನಾದ ಕಕ್ಕಯ್ಯ ಶಿವದಾನವ ನೆರೆದ ದಾಸಯ್ಯ ಮಹಾಶಿವ ಭಕ್ತ ಚೆನ್ನಯ್ಯ ಮೊದಲಾದವರು ಮನ್ನಿಸಬೇಕಾದ ಹಿರಿಯರು. ಶ್ರೀ ಬಸವೇಶ್ವರರ ಸಾಮಾಜಿಕ ವ್ಯವಸ್ಥೆಯಲ್ಲಿ ವರ್ಣಭೇದಗಳು, ವ್ಯಕ್ತಿಭೇದಗಳು, ವೃತ್ತಿಭೇದಗಳು ಮತ್ತು ಲಿಂಗಭೇದಗಳು ಅಳಿದು ಶಿವಭಕ್ತಿ ಸಾಧನೆಯೊಂದೇ ನೆಲೆಯೂರಿತು. ಸ್ತ್ರೀ ಪುರುಷರೆಲ್ಲರೂ ಕೂಡ ಶಿವಾಂಶನಾದ ಆತ್ಮವಿರುವುದರಿಂದ ಅಲ್ಲಿ ಯಾವ ಒಂದು ತರಮ ಭಾವನೆಗಳಿಗೂ ಕೂಡ ಎಡೆ ಇರುವುದಿಲ್ಲ.
ಆತ್ಮನಿಗೆ ಯಾವ ಚಿಹ್ನೆಗಳು ಇಲ್ಲದಿರುವುದರಿಂದ ಆತ್ಮವುಳ್ಳವನಲ್ಲಿ ಭೇದವನ್ನು ಅರಸಲಾಗದು. ನೋಡಿ ಎಂಥ ಮಾತು. ಶಿವಭಕ್ತಿಯ ಸಮನ್ವಯ ಮಾರ್ಗಕ್ಕೆ ಯಾರು ಬೇಕಾದರೂ ಸೇರಬಹುದು. ಆತ್ಮನ ಅರಿವಿಗೆ, ಶಿವ ಸಾಕ್ಷಾತ್ಕಾರಕ್ಕೆ ನಮ್ಮ ಜಾತಿಗಳು ಹೊರೆಯಾಗಬಾರದು ಎಂದ ಬಸವೇಶ್ವರರು, ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಚಮನಕ್ಕೆ, ಕುಲವೊಂದೇ ತನ್ನ ತಾನರಿತವಂಗೆ, ಫಲವೊಂದೇ ಪಡುದರ್ಶನ ಮುಕ್ತಿಗೆ, ನಿಲುವೊಂದೇ ಕೂಡಲ ಸಂಗಮ ದೇವ ನಿಮ್ಮ ನರಿದವರಿಗೆ ಎಂದಿದ್ದಾರೆ ತಮ್ಮ ವಚನದಲ್ಲಿ. ಶ್ರೀ ಬಸವೇಶ್ವರರ ಸಮಾಜ ರಚನೆಯ ಹಿರಿಮೆಯು ಓದಿದ ಓದನ್ನು ಅವಲಂಬಿಸದೆ ಅವನು ಸಾಧಿಸಿದ ಸಿದ್ಧಿಯನ್ನು ಅವಲಂಬಿಸಿದೆ. ರೂಢಮೂಲವಾಗಿ ಬಂದಂತಹ ಒಂದು ಪರಂಪರೆಯನ್ನ ಅವಲಂಬಿಸಿರುವ ವೇದಶಾಸ್ತ್ರದವರ ಹಿರಿಯರ ನೆನ್ನೆ ಮಾಯಾ ಭ್ರಾಂತಿ ಕವಿದ ಗೀತಜ್ಞರ ಹಿರಿಯರನ್ನೇ ಇವರು ಹಿರಿಯರುಗಳೇ, ಯಾಗ ನಟ್ಟುವಿನ ಕಟ್ಟಿದ ಪಾಣರು ಇವರಿಂದ ಸಾಧಿಸುವರೇನು ಕಿರಿಯರೇ ಇಂತು ವಿದ್ಯೆ ಗುಣ ಜ್ಞಾನ ಧರ್ಮ ಆಚಾರ ಶೀಲಂಗಳ ನಮ್ಮ ಕೂಡಲ ಸಂಗನ ಶರಣರು ಸಾಧಿಸಿದ ಸಾಧನೆಯೇ ಸಾಧಿಸುವುದು. ಹೊಲೆಯ ಎಂಬುದು ಒಂದು ಜಾತಿಯಲ್ಲ, ಅದೊಂದು ಮನೋಧರ್ಮ. ಅದು ಎಲ್ಲ ಸಮಾಜದಲ್ಲಿಯೂ ಕೂಡ ಕಂಡುಬರುವಂತಹ ಒಂದು ಕಲ್ಮಶ. ಅದು ಎಲ್ಲಿಯೇ ಇದ್ದರೂ ಕೊಳೆಯೇ. ಅಂತಹ ಒಂದು ಕೊಳೆ ಪರಿತ್ಯಾಜ್ಯವೇ ಕೊಲುವವನೇ ಮಾದಿಗ, ಹೊಲಸು ತಿಂಬುವವನೇ ಹೊಲೆಯ. ಕುಲವೇನು ಅವರಿಂದ ಕುಲವೇನು, ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು. ಭಕ್ತನು ಒಂದು ಶಿವಜೀವಿ, ಅವನಲ್ಲಿ ಶಿವಕಳೆ ಶಿವ ಚೈತನ್ಯ ಸದಾ ಜಾಗೃತವಾಗಿರುತ್ತೆ. ಆದ್ದರಿಂದ ಅವನು ಶಿವಸ್ವರೂಪ. ಅವನಲ್ಲಿ ಕುಲಗಳನ್ನು ಅರಸಲಾಗದು. ದೇವನಿಗೆ ಕುಲ ಗೋತ್ರ ವರ್ಣಾದಿಗಳು ಇಲ್ಲದಿರುವುದರಿಂದ ಶಿವಾಂಶನಾದ ವ್ಯಕ್ತಿ ಭಕ್ತಿಯಲ್ಲಿಯೂ ಕೂಡ ಭೇದವ ಮಾಡುವನೆಂದರೆ ದೇವರಲ್ಲಿಯೇ ಭೇದವ ಮಾಡಿದಂತೆ. ಶಿವಜೀವಿಯಾದ ವ್ಯಕ್ತಿಯು ಕನಿಷ್ಠನಾಗಲಾರ. ದೂಷಕರು ಎಷ್ಟೇ ಹಣವನ್ನು ಕೊಟ್ಟರೂ ಕೂಡ ಅವರ ಬಳಿ ಸೇವೆ ಮಾಡುವುದು, ಅವರೊಡನೆ ವಾಸಿಸುವುದು ಸರಿಯಲ್ಲವೆಂದು ದೂಷಕನೊಬ್ಬ ದೇಶವ ಕೊಟ್ಟರೆ ಆಶಯ ಮಾಡಿ ಅವನ ಹೊರೆಲೀಯಬೇಡ. ಮಾದಾರ ಶಿವಭಕ್ತನಾದರೆ ಆತನ ಹೊರೆಯಲ್ಲಿಪ್ಪುದು ಕರಸುಲೇಸು ಕಂಡಯ್ಯ. ಕಾಡ ಸೊಪ್ಪು ತಂದು ಓಡಿನಲ್ಲಿ ಹುರಿದಿಟ್ಟು ಕೂಡಿಕೊಂಡಿಪ್ಪುದು ನಮ್ಮ ಕೂಡಲಸಂಗನ ಶರಣರ ಕೂಡಿಕೊಂಡಿಪ್ಪುದು. ನಮ್ಮ ಕೂಡಲ ಸಂಗನ ಶರಣರು ಎಂದು ಹೇಳುವಲ್ಲಿ ವೇದವನ್ನೋದುವುದು ಉದ್ಯೋಗವಾಗಿ ಯಾರಾದರೂ ಹಾರುವವರಾಗಬೇಕಾದರೆ ವೇದವನ್ನೋದಬೇಕು ಎಂಬ ವಿಚಾರ ಪರಿವರ್ತನೆಯನ್ನು ಸಾಧಿಸಿದರು. ದೇವಸಹಿತ ಭಕ್ತ ಮನೆಗೆ ಬಂದರೆ ಕಾಯಕ ಬಾವುದೆಂದು ಬೆಸೆಗೊಂಡರೆ ನಿಮ್ಮಾಣೆ, ನಿಮ್ಮ ಪುರಾತನ ರಾಣೆ, ತಲೆದಂಡ ತಲೆದಂಡ ಕೂಡಲ ಸಂಗಮ ದೇವ ಎಂದು ಭಕ್ತರ ಕುಲಗಳನ್ನು ಕೇಳುವುದು, ಅವರು ಯಾವ ಕಾಯಕದವರು ಎಂದು ಕೇಳುವುದು ಅವ್ಯವಹಾರಿಕವೂ ಅಸಂಬದ್ಧವೂ ಎಂದು ಸ್ಪಷ್ಟವಾಗಿ ಘೋಷಿಸಿ ಕುಲ ಮೂಲದಿಂದ ದೊರೆಯುತ್ತಿದ್ದಂತಹ ಒಂದು ಗೌರವವನ್ನು ಖಂಡಿಸಿದರು. ಸಿರಿವಂತರು ಅಹಂಕಾರವೆಂಬ ಮದ ಗಜವನ್ನೇರಿ ನರಕಕ್ಕೆ ಭಾಜನರಾಗುತ್ತಿದ್ದೀರಲ್ಲ ಎಂದು ಕಳಕಳಿಯಿಂದ ವಿನಮ್ರವಾಗಿ ನಡೆಯಲು ಹೇಳಿದ್ದಾರೆ. ಏನು ಬಂದಿರಿ ಹುದಿಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಆರಿ ಹೋಗುವುದೇ? ಕುಳ್ಳಿರೆಂದರೆ ನಿಮ್ಮ ನೆಲ ಕುಳ್ಳಿ ಹೋಗುವುದೇ? ಒಡನೆ ನುಡಿದರೆ ಶಿರ ಹೊಟ್ಟೆಯೊಡೆಯುವುದೇ? ಕೊಡಲಿಲ್ಲದಿದ್ದರೊಂದು ಗುಣವಿಲ್ಲದಿದ್ದರೆ ತಲೆಗೆಡಿಹ ಮೂಗ ಕೊಯ್ವನೇ ಮಾಣ್ಬನೆ ಕೂಡಲ ಸಂಗಮ ದೇವ ಎಂದು ಸೌಜನ್ಯದ ನಡವಳಿಕೆಯನ್ನು ಅಳವಡಿಸಿಕೊಳ್ಳಲು ತಿಳುವಳಿಕೆಯನ್ನು ಹೇಳಿದ್ದಾರೆ. ಕೈಲಾಸ ಪಡೆಯುವುದು, ಪುಣ್ಯವನ್ನು ಗಳಿಸುವುದು ಎಲ್ಲವೂ ಕೂಡ ವ್ಯಕ್ತಿಯ ಸಾಮಾಜಿಕ ವ್ಯವಹಾರಿಕ ನೀತಿಯನ್ನು ಅವಲಂಬಿಸಿದೆ. ಪುಣ್ಯ ಪಾಪವೆಂಬುದು ತಮ್ಮಿಷ್ಟ ಕಂಡಿರೆ, ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದೆಡೆ ನರಕ, ದೇವ ಭಕ್ತ ಜಯ ಜಿಯ ಎಂಬ ನುಡಿಯೊಳಗೆ ಕೈಲಾಸವೈದುದೇ ಕೂಡಲ ಸಂಗಮ ದೇವ ಎಂದು ವಿವರಿಸಿದ್ದಾರೆ. ಮೃದು ವಚನ ಸದುವಿನಯ ಇವು ದೇವನು ಒಲಿದ ಲಕ್ಷಣಗಳೆಂದು ಅರಿತು ಆಚರಿಸಿದ್ದರೆ ದೇವರು ಅದನ್ನು ಸ್ವೀಕರಿಸುವುದಿಲ್ಲ ಎಂದು ಸಾರಿದರು. ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ. ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದುವಿನಯವೇ ಸದಾಶಿವನ ಒಲಿಮೆಯಯ್ಯ ಎಂದು ಹೇಳಿದ ಬಸವಣ್ಣನವರು ಸಜ್ಜನರ ಸಂಘಕ್ಕೆ ಎಲ್ಲಿಲ್ಲದ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಮಾನವ ಜೀವನದ ಉನ್ನತಿಗೆ ಶರಣರ ಸಂಘ ಅತಿ ಅವಶ್ಯಕವೆಂದು ಸಾರಿದ್ದಾರೆ. ತರುಮರಾತಿಗಳಲ್ಲಿ ಹೋಗಿ ಅನಂತಕಾಲ ತಪ ಮಾಡುವುದಕ್ಕಿಂತ ಒಂದರಗಳಿಗೆ ಗುರುಪೂಜೆ ಮಾಡಿದರೆ ಸಾಲದೆ, ಅನಂತಕಾಲ ಜಂಗಮ ಸೇವೆ ಮಾಡುವುದಕ್ಕಿಂತ ಒಂದರೆ ನಿಮಿಷ ಶರಣರ ಸಂಘ ಮಾಡುವುದೆಂದು, ಶರಣರ ಸಂಘದಿಂದ ಜೀವನ ಪರಿವರ್ತನೆಯಾಗುವುದೆಂದು ತಿಳಿಸಿದ್ದಾರೆ. ಒಂದು ಸಜ್ಜನ ಸದ್ಭಾವರ ಸಂಘದಿಂದ ಮಹಾನುಭಾವರ ಕಾಣಬಹುದಯ್ಯ, ಮಹಾನುಭಾವರ ಸಂಘದಿಂದ ಶ್ರೀ ಗುರುವನರಿಯಬಹುದು, ಲಿಂಗವನರಿಯಬಹುದು, ಜಂಗಮವನರಿಯಬಹುದು, ಪ್ರಸಾದವನರಿಯಬಹುದು, ತನ್ನ ತಾನರಿಯಬಹುದು. ಇದೇ ಕಾರಣ ಸದ್ಭಕ್ತರ ಸಂಘವನ್ನೇ ಕರುಣಿಸು ಕೂಡಲ ಸಂಗಮ ದೇವ ಎಂದು ಶರಣರ ಸಂಘದ ಅವಶ್ಯಕತೆಯನ್ನು ಸಾರಿ ಹೇಳಿದ್ದಾರೆ. ಹಿಂದುಳಿದವರ ಹಿತಚಿಂತನೆಯಂತೆ ಸ್ತ್ರೀಯರ ಉದ್ಧಾರದ ವಿಷಯದಲ್ಲೂ ಕೂಡ ಬಹುವಾಗಿ ಶ್ರಮಿಸಿದ್ದಾರೆ. ಅವರಿಗೆ ಧಾರ್ಮಿಕ ಸ್ವಾತಂತ್ರ್ಯವಿಲ್ಲದ ಕಾಲದಲ್ಲಿ ಲಿಂಗ ವಯಸ್ಸುಗಳ ಭೇದವಿಲ್ಲದೆ ನ್ಯಾಯವಾಗಿ ಸಲ್ಲಬೇಕಾದಂತಹ ಒಂದು ಗೌರವಕ್ಕೆ ಪಾತ್ರರಾಗಿಸಿದ್ದಾರೆ ಎನ್ನಬಹುದು. ಪರವಧುವನು ಮಹಾದೇವಿ ಎಂಬೆ, ಎನ್ನ ಹೆತ್ತ ತಾಯಿಗಳೆಂಬೆ ಎಂದು ಮನ್ನಣೆಯನ್ನು ಅವರ ನೀಡಿದ್ದಾರೆ. ಸ್ತ್ರೀಯು ದೇವಿಯೂ ಹೌದು, ಮಾತೆಯೂ ಹೌದು ಅಂದ ಮೇಲೆ ಅವಳಿಗೆ ಪುರುಷರಂತೆ ಎಲ್ಲ ಧಾರ್ಮಿಕ ಸಂಸ್ಕಾರಗಳನ್ನು ದೊರಕಿಸಿಕೊಟ್ಟವರು ನಮ್ಮ ಬಸವಣ್ಣನವರು. ಪರಶ್ರೀ ಗಂಜದ ಒಂದು ರಾವಣನೇ ವಿಧಿಯಾದ ಎಂದು ಹೇಳಿ ಪರಶ್ರೀ ವ್ಯಾಮೋಹಕ್ಕೆ ಗುರಿಯಾದ ಚಕ್ರವರ್ತಿ ರಾವಣನು ಹಾನಿಗೊಳಗಾದ ಎಂಬುದು ಪುರಾಣೋಕ್ತಿಗಳಲ್ಲಿ ತಿಳಿದು ಬಂದಿದೆ. ಪರಸ್ತ್ರೀ ಪರಧನವೆಂಬ ಜೂಜಿಗಂಜುವೆ ಛಲಬೇಕು ಶರಣಂಗೆ ಪರಸ್ತ್ರೀಯ ನೊಲ್ಲೆನೆಂಬೆ ಛಲಬೇಕು ತಾಳಬೇಕು ಎಂದು ಬೋಧಿಸಿದ್ದಾರೆ. ತೊರೆಯ ಮೀವ ಅಣ್ಣಗಳಿರ ತೊರೆಯೆಂಬುದು ಪರನಾರಿಯ ಸಂಘವ ಎಂದು ಘೋಷಿಸಿ ಪರನಾರಿಯ ಸಂಘವ ತೊರೆಯುವುದು ತೊರೆಯ ಮಿಂದಂತೆ ಎಂದು ಹೇಳಿದ್ದಾರೆ. ಬಸವ ಧರ್ಮಕ್ಕೆ ಸೇರಿಯೂ ತಮ್ಮ ಕುಲಾಭಿಮಾನವನ್ನು ತೊರೆಯದವರನ್ನು ಕಂಡು ಹೀಗೆ ಹೇಳಿದ್ದಾರೆ. ಭಕ್ತರ ಕಂಡರೆ ಬೋಳಿಪ್ಪರಯ್ಯ, ಭಕ್ತರ ಕಂಡರೆ ಬೋಳಿಪ್ಪರಯ್ಯ, ಸವಣರ ಕಂಡರೆ ಭಕ್ತಲೇ ಇರ್ಪಿರಯ್ಯ, ಹಾರುವವರ ಕಂಡರೆ ಹರಿನಾಮವೆಂಬಿರಯ್ಯ, ಅವರವರ ಕಂಡರೆ ಅವರವರಂತೆ ಸೂಳಿಗೆ ಹುಟ್ಟಿದವರ ತೋರದಿರಯ್ಯ ಕೂಡಲ ಸಂಗಮ ದೇವನ ಪೂಜಿಸಿ ಅನ್ಯ ದೈವಗಳಿಗೆರಗಿ ಭಕ್ತರೆನಿಸಿಕೊಂಬ ಅಜ್ಞಾನಿಗಳನ್ನು ಏನೆಂಬಿನಯ್ಯ. ಈ ಲೋಕದಲ್ಲಿ ಪ್ರಸಾದ ಅರ್ಪಣ ಭಾವದಿಂದ ಎಲ್ಲವೂ ಸ್ವೀಕರಿಸಲು ಯೋಗ್ಯ. ಅಂಬಲಿಯಾದರೂ ಸಹ ಅದು ಸ್ವೀಕರಿಸಲು ಯೋಗ್ಯವೇ. ಹಾಲ ನೇಮ, ಹಾಲ ಕೆನೆಯ ನೇಮ, ಕೆನೆ ತಪ್ಪಿದ ಬಳಿಕ ಕಿಚಡಿಯ ನೇಮ, ಬೆಣ್ಣೆಯ ನೇಮ, ಬೆಲ್ಲದ ನೇಮ, ಹಂಬಲಿಯ ನೇಮವಾದರೇನು ನಾನು ಕಾಣೆ. ಕೂಡಲ ಸಂಗನ ಶರಣರಲ್ಲಿ ಹಂಬಲಿಯ ನೇಮದಾತ ಮಾದಾರ ಚೆನ್ನಯ್ಯ. ಗತ್ತುಗಾರಿಕೆಯ ಧಾರ್ಮಿಕ ಡಂಬಾಚಾರಗಳಿಂದ, ಒಂದು ಲೋಕವಂಚನೆ, ಆತ್ಮವಂಚನೆಗಳಿಂದ ಶಿವಭಕ್ತರಾದವರು ದೂರವಿರಬೇಕು ಎಂದು ಸಾರಿದ್ದಾರೆ. ಯಾವುದಾದರೂ ಶುಭ ಕಾರ್ಯವನ್ನು ಮಾಡಲು ಶುಭ ದಿನ, ಶುಭವಾರ, ಶುಭ ನಕ್ಷತ್ರಗಳೇ ಆಗಬೇಕೆಂದು ಪುರೋಹಿತರ ಬಳಿಗೆ ಓಡಿ ಹೋಗಿ ಮುಹೂರ್ತವನ್ನು ಕೇಳಿಕೊಂಡು ಬರುವುದು ಶಿವಭಕ್ತರಿಗೆ ಅನಿಷ್ಟ ಸಂಪ್ರದಾಯವೆಂದು ತಿಳಿಸುತ್ತಾ, ಎಲ್ಲ ದಿನ, ಎಲ್ಲ ವಾರ, ಎಲ್ಲ ನಕ್ಷತ್ರಗಳು ಶುಭ ಎಂದು ಹೇಳಿ ಸಂಪ್ರದಾಯಗಳನ್ನು ಖಂಡಿಸಿದ್ದಾರೆ. ಸಕಲ ಗ್ರಹಗಳನ್ನು ಅಧೀನದಲ್ಲಿ ಇಟ್ಟುಕೊಂಡು ಶಿವನನ್ನೇ ಭಕ್ತಿಯಿಂದ ಆರಾಧಿಸಲು ಪಣತೊಟ್ಟು ಶಿವ ಶಿವ ಭಕ್ತನು ಗ್ರಹಗಳಿಗೆ ಅಂಜುವುದಾಗಲಿ ವಾರಕ್ಕೆ ಭಕ್ತನಾಗುವುದಾಗಲಿ ಸರಿಯಲ್ಲವೆಂದು ವಾದಿಸಿದ್ದಾರೆ. ಅರಿತು ಮಾಡುವುದೇ ಆಚಾರ, ಆಚಾರವೇ ಧರ್ಮ, ಧರ್ಮವೇ ಸತ್ಯ, ಸುಖದ ನೆಲೆಯ ಧರ್ಮವೇ ಜಗತ್ತಿಗೆ ಆಧಾರ. ಧರ್ಮದಿಂದ ದಿವ್ಯಶಕ್ತಿ ಬರುವುದು, ಅಲ್ಪತೆ ಅತೃಪ್ತಿ ಅಳಿಯುವುದು. ಅನಿಷ್ಟ ಪ್ರಕ್ರಿಯೆಯಲ್ಲಿ ಅನೀತಿಯಲ್ಲಿ ಪ್ರತಿವರ್ತಿಸಿದರೆ ಅಂಗದ ಪ್ರತಿಯೊಂದು ಜೀವಂತ ಕಣವು ನಿಸ್ವಾರ್ಥಗೊಳ್ಳುತ್ತದೆ, ಅಂತಃಕರಣಗಳು ವಿಕಾರ ವಶವಾಗುತ್ತದೆ, ವಿವೇಚನಾ ಶಕ್ತಿಯೇ ಹಾಳಾಗುತ್ತದೆ, ಸಂಯಮ ಶಕ್ತಿ ಹಾಸ್ತ್ರವಾಗುತ್ತದೆ, ವಾಸ್ತವಿಕ ಜೀವನದಿಂದ ವಂಚಿತನಾಗಬೇಕಾಗುತ್ತದೆ. ಆಶಾಮಿಷ ತಾಮಸ ಹುಸಿ ವಿಷಯ ಕುಟಿಲ ಕುಹಕ ಕ್ರೋಧ ಕ್ಷುದ್ರ ಮಿಥ್ಯ ಇವೆನ್ನ ನಾಲಿಗೆಯ ಮೇಲಿಂದತ್ತ ತೆಗೆದು ಕಳೆಯಯ್ಯ. ಅದೇಕೆಂದೊಡೆ ನಿಮ್ಮ ತಲೆನ್ನ ಬರಲೀಯವು ಇದು ಕಾರಣ. ಇವೆಲ್ಲವ ಕಳೆದು ಎನ್ನ ಪಂಚ ಇವರ ಭಕ್ತರ ಮಾಡು ಕೂಡಲ ಸಂಗಮ ದೇವ. ಮಾನವನಲ್ಲಿ ದೈವಿ ಶಕ್ತಿ ಇದೆಯೋ ಇಲ್ಲವೋ ಎಂಬುದನ್ನು ತಿಳಿಯಲು ಬೇರೆ ಯಾವ ಮತ್ತು ಯಾರ ಸಾಕ್ಷಿಯೂ ಬೇಡ. ತನು ಮನಗಳಲ್ಲಿ ಅಸತ್ಯ, ಅನ್ಯಾಯ, ದುರಾಲೋಚನೆಗಳು ತುಂಬಿದ್ದರೆ ಇಲ್ಲವೆಂಬುದು ಸ್ಫುಟ. ಅದೇ ಸತ್ಯ, ನೀತಿ, ನ್ಯಾಯ ಇದ್ದರೆ ಇದೆ ಎಂಬುದು ದಿಟ. ಮನದೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆಯೊಡೆಯನಿದ್ದಾನ ನಿಲ್ಲ, ಮನೆಯೊಳಗೆ ಮನೆಯೊಡೆಯನಿಲ್ಲ. ಕೂಡಲ ಸಂಗಮ ದೇವ, ಕಾಯಕದ ಮಹತ್ತಿಗೆ ಅದು ತರುವ ಆದಾಯ ಮಾನದಂಡವಲ್ಲ. ಅದರ ಸತ್ಯ, ಶುದ್ಧತೆ, ಪ್ರಾಮಾಣಿಕತೆ, ಪರಪರಾಹಿತ್ಯ, ಆಶಾ ದೂರತ್ವ, ಕಂದಿಸಿ ಕುಂದಿಸಿ ಬಂಧಿಸಿ ಬಳಲಿಸಿ ಮಾಡದ ಪಾವನತ್ವ, ಕಾಡಿ ಬೇಡದ ದುರಾಭಿಮಾನ ದುರಾಗ್ರಹಗಳಿಗೆ ಈಡಾದಂತಹ ಒಂದು ಔನ್ನತ್ಯಗಳು ಕಾರಣ. ಇದು ತತ್ವವನ್ನು ತತ್ವಮಯ ಮಾಡಿದ ಒಂದು ದುಡಿತವನ್ನು ದೇವಪೂಜೆಯನ್ನಾಗಿಸಿದ, ಕರ್ಮ ನಿರ್ಮಳ ಮಾಡಿ ಧರ್ಮವನ್ನಾಗಿಸಿದ ಪವಾಡ. ಬೇರೆ ಮಾರ್ಗದಿಂದ ಬಂದ ಧನಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ನಾಯ ಹಾಲು ನಾಯ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ. ನಮ್ಮ ಕೂಡಲ ಸಂಗನ ಶರಣರಿಗೆ ಇಲ್ಲದ ಅರ್ಥ ವ್ಯರ್ಥ ಕಂಡಯ್ಯ. ಅರ್ಥ ಬೇಕು, ಇದು ಸತ್ಯಶುದ್ಧ ಕಾಯಕದಿಂದ ಪಾಪರಹಿತ ರೀತಿಯಿಂದ ಬರಬೇಕು. ಆಯುಷ್ಯ ಉಂಟು ಪ್ರಳಯವಿಲ್ಲವೆಂದು ಅರ್ಥವ ದುಡುಗುವಿರಿ. ಆಯುಷ್ಯವೂ ತೀರಿ ಪ್ರಳಯವೂ ಬಂದರೆ ಅರ್ಥವ ನಂಬುವರಿಲ್ಲ. ನೆಲ ನಗಿದು ಮಡಗದಿರ, ನೆಲ ನುಂಗಿದೆಡೆ ಉಗುಳುವುದೇ. ಕಣ್ಣಲ್ಲಿ ನೋಡಿ ಮಣ್ಣಲ್ಲಿ ನೆರಹಿ ಉಣ್ಣದೆ ಹೋಗದಿರ. ಹೆರರಿಗಿಕ್ಕಿ ಹೆಗ್ಗುರಿಯಾಗಬೇಡ. ಕೂಡಲ ಸಂಗನ ಶರಣರಿಗೊಡನೆ ಸವೆಸುವುದೇ, ಕೂಡಲ ಸಂಗನ ಶರಣರಿಗೊಡನೆ ನಡೆಸುವುದೇ ಧನ. ಪಿಶಾಚಿ ಬಡಕೊಂಡವರಿಗೆ ಕಾಯಕ ದಾರಿ ಹಿಡಿಸುವುದಿರಲಿ, ಅವರನ್ನು ನುಡಿಸುವುದು ಕೂಡ ಕಠಿಣ. ಸತ್ಯದಲ್ಲಿ ಸ್ವರ್ಗವಿದೆ, ಮಿಥ್ಯದಲ್ಲಿ ಮರ್ತ್ಯವಿದೆ. ಕಲ್ಪನೆಯ ಸಾಮ್ರಾಜ್ಯದ ಒಂದು ಸ್ವರ್ಗ ನರಕಗಳನ್ನು ಬೆನ್ನತ್ತುವುದಕ್ಕಿಂತ ಸದಾ ಆಚಾರದಲ್ಲಿ ನಡೆ, ಸತ್ಯದಲ್ಲಿ ನುಡಿಗಳನ್ನು ಆಚರಿಸಿದರೆ ಮರ್ತ್ಯವೇ ಮಹಾವಾಗುವುದೆಂದು ಸಾರಿದರು. ದೇವಲೋಕ ಮರ್ತ್ಯಲೋಕವೆಂಬುದು ಬೇರುಂಟೆ? ಈ ಲೋಕದೊಳಗೆ ಮತ್ತೆ ಅನಂತಲೋಕ ಶಿವಲೋಕ ಶಿವಾಚಾರವಯ್ಯ. ಭಕ್ತನಿರ್ತ ಠಾವೇ ದೇವಲೋಕ, ಭಕ್ತನಂಗಳವೇ ವಾರಣಾಸಿ, ಕಾಯಕವೇ ಕೈಲಾಸ, ಇದು ಸತ್ಯ. ಕೂಡಲ ಸಂಗಮ ದೇವ ಜಗತ್ತಿನಲ್ಲಿ ಅರ್ಚಕರಾಗಿ ಬದುಕುವ ಯಾವ ಯಾವ ಹೊಲಬುಂಟೋ ಅದನ್ನೆಲ್ಲವನ್ನ ಧರ್ಮವು ಎನಿಸುತ್ತದೆ ಎಂದು ಬಸವಣ್ಣನವರು ಬೋಧಿಸಿದ್ದಾರೆ. ಬಾಳಿಗುನ್ನತಿ ಬೇಕಾಗುವಂತಹ ಉತ್ತಮೋತ್ತಮವಾದಂತಹ ವಿಶಾಲವಾದಂತಹ ನಿಯಮಗಳನ್ನು ನಿರೂಪಿಸಿದರು. ಸರ್ವ ಸಮಾನತಾ ಭಾವವನ್ನು ಸಾರಿದರು. ಜ್ಞಾನ ಮಾರ್ಗದಷ್ಟೇ ಕ್ರಿಯಾ ಮಾರ್ಗಕ್ಕೆ ಕೂಡ ಅವರು ಪ್ರಾಶಸ್ತ್ಯವನ್ನು ಪ್ರತಿಪಾದಿಸಿದರು. ಪ್ರಾಕೃತಿಕ ಪ್ರಾಣ ಧರ್ಮವನ್ನು ಮೀರಿ ಪರಮಾರ್ಥ ಪರಮ ಚೈತನ್ಯ ನಿಷ್ಠವಾಗಿರಬೇಕು. ಇವೆರಡಕ್ಕೂ ಕೂಡ ಮಿಗಿಲಾಗಿ ಪ್ರಸಾದ ಮೆಚ್ಚಿ ತನ್ನಲ್ಲಿ ಸ್ವಾಯತ್ತವಾಗಿರಬೇಕು. ಪ್ರಸಾದವೆಂದರೆ ಪ್ರಸನ್ನ ಭಾವ, ಸರ್ವ ದ್ವಂದ್ವ ಸರ್ವ ದುಃಖ ಒಂದು ನಿವೃತ್ತಿ, ಪರಮಾತ್ಮನ ಪರಾನುಗ್ರಹ ಅಂತ ಬಸವಣ್ಣನವರು ಹಿಂದೆ ವೇದ, ಉಪನಿಷತ್ತು, ಆಗಮ, ಬೌದ್ಧ, ಜೈನ ಹಾಗೂ ಇತರ ಧಾರ್ಮಿಕ ಸಾಹಿತ್ಯವನ್ನು ಆಳವಾಗಿ ಅಧ್ಯಯನ ಮಾಡಿದ್ದಾರೆಂಬುದಕ್ಕೆ ವಚನಗಳಲ್ಲಿ ಬರುವ ಹೋಲಿಕೆಗಳೇ ಸಾಕ್ಷಿ. ಪ್ರತಿಯೊಂದು ಧರ್ಮವು ತಮ್ಮ ತಮ್ಮದೇ ಆದಂತಹ ನೀತಿ ಸಂಹಿತೆಗಳ ಭದ್ರ ಬೇಲಿಗಳನ್ನು ಹಾಕಿಕೊಂಡು ಜಗದ ಒಂದು ಜನತೆಯನ್ನು ಭಾಗ ವಿಭಾಗ ಮಾಡಿದ್ದಾವೆ. ದಯಾಮೂಲವಾದ ಸಕಲ ಜೀವಾತ್ಮರಿಗೆ ಲೇಸ ಬಯಸುವ ಪ್ರತಿ ಮಾನವನನ್ನು ಕುಲ, ಗೋತ್ರ, ಜಾತಿ, ವರ್ಗ, ವರ್ಣಾಶ್ರಯ, ಲಿಂಗವನ್ನು ವಿಚಾರಿಸದೆ ದೈವತ್ವಕ್ಕೆ ಏರಿಸುವಂತಹ ಒಂದು ಲಿಂಗವಂತ ಧರ್ಮವನ್ನು ಅವರು ಸ್ಥಾಪಿಸಿದ್ದಾರೆ. ಶರಣರೇ, ಇಂದಿನ ವಿಡಿಯೋದಲ್ಲಿ ಬಸವಣ್ಣನವರು ಒಂದು ಸಾಮಾಜಿಕ ಆಂದೋಲನವನ್ನು ಹೇಗೆ ಮಾಡಿದ್ರು ಎಂಬುದರ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.